ತಮ್ಮನ್ನೆಲ್ಲರನ್ನು ಉದ್ದೇಶಿಸಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ ಹಾಗೆ ಏನು ಕೇಂದ್ರ ಸರ್ಕಾರದ ಬೆಲೆ ಏರಿಕೆಯ ನೀತಿ ಇರಬಹುದು ಅಥವಾ ದೇಶದಲ್ಲಿ ಸಂವಿಧಾನವನ್ನು ಕಗ್ಗೋಲೆ ಮಾಡ್ತಾ ಇರುವಂಥ ನೀತಿ ಇರಬಹುದು ಸಂವಿಧಾನ ಬಚಾವೋ ಆಂದೋಲನ ಮತ್ತು ಬೆಲೆ ಏರಿಕೆಯ ವಿರುದ್ಧವಾಗಿ ಇವತ್ತು ಮುಂಬರುವಂಥ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕು ಬೆಳಗಾವಿಯ ಸಿ ಪಿ ಎಡ್ ಮೈದಾನದಲ್ಲಿ ಈಗಾಗಲೇ ಸ್ಥಳ ಪರಿಶೀಲನೆ ಮಾಡಿದ್ದೀವಿ ಬೆಳಗಾವಿಯ ಸಿ ಪಿ ಎಡ್ ಮೈದಾನದಲ್ಲಿ ಇಪ್ಪತ್ತೇಳು ಅಥವಾ ಇಪ್ಪತ್ತೆಂಟನೇ ತಾರೀಕಿನಂದು ತಮಗೆ ಈಗಾಗಲೇ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ ಹಾಗೆ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರು ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ಆದಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಸುರ್ಜೇವಾಲಾಜಿಯವರು ವೇಣುಗೋಪಾಲ್ ಅವರು ಭಾಗವಹಿಸುವಂಥ ಈ ಒಂದು ಕಾರ್ಯಕ್ರಮ ಆಗಿರುತ್ತೆ ಇದು ನಮ್ಮ ಚಿಕ್ಕೋಡಿ ಜಿಲ್ಲೆ ಮತ್ತು ಬೆಳಗಾವಿ ಜಿಲ್ಲೆಗೆ ಸಂಬಂಧಪಟ್ಟದ್ದಾಗಿರುತ್ತೆ ಯಾಕೆ ಈ ಕಾರ್ಯಕ್ರಮವನ್ನು ಮಾಡ್ತಾ ಸುಮಾರು ತಾವೆಲ್ಲ ಮಾಧ್ಯಮದ ಸಹೋದರರು ಪ್ರಶ್ನೆಯನ್ನು ಕೇಳಿದ್ರು ಬಿ ಜೆ ಪಿ ಸರ್ಕಾರ ಬಿ ಜೆ ಪಿ ಪಕ್ಷ ಜನಾಕ್ರೋಶ ಆಂದೋಲನ ಮಾಡ್ತಾಯಿದೆ ಅದಕ್ಕೋಸ್ಕರ ಅದರ ವಿರುದ್ಧವಾಗಿ ನೀವು ಮಾಡ್ತಾ ಇದ್ದೀರ ಅವ್ರ ಅನೇಕ ಆರೋಪಗಳನ್ನ ಮಾಡಿದ್ರಿ ಅದಕ್ಕೆ ನೀವು ಇದ್ದೀರಾ ಅಂತ ಕೇಳಿದ್ರು ಅದು ತಪ್ಪು ಆದರೆ ಈಗ ಬಿ ಜೆ ಪಿಯವರು ಯಾಕೆ ಜನಾಕ್ರೋಶ ರ್ಯಾಲಿಯನ್ನು ಆಂದೋಲನವನ್ನು ಮಾಡ್ತಾ ಇದ್ದಾರೆ ಅನ್ನೋದಕ್ಕೆ ಒಂದು ಎರಡೇ ನಿಮಿಷದಲ್ಲಿ ನಾನು ಉತ್ತರವನ್ನು ಹೇಳಲಿಕ್ಕೆ ಬಯಸ್ತೇನೆ ಬಿ ಜೆ ಪಿಯವರು ತಮ್ಮ ಒಳಗಿನ ಏನು ಬೇಗುದಿ ಇದೆ ಒಳ ಜಗಳ ಇದೆ ಇವತ್ತು ಆ ಜಗಳವನ್ನು ಮರೆಮಾಚಲಿಕ್ಕೆ ಹೋದಲ್ಲಿ ಬಂದಲ್ಲಿ ಅಲ್ಲ ಅವರ ಕಾರ್ಯಕರ್ತರು ಅವರ ಪಕ್ಷದ ಕಾರ್ಯಕರ್ತರು ಅವ್ರನ್ನ ಬೀದಿಯಲ್ಲಿ ಅವ್ರನ್ನ ಉಗಿತಾಯಿದ್ರು ಏನು ಕೇಂದ್ರ ಸರ್ಕಾರ ಇವತ್ತು ಬೆಲೆಯನ್ನು ಏರಿಸಿದೆ ಪೆಟ್ರೋಲ್ ಬೆಲೆ ಇರ್ಬೋದು ಡೀಸೆಲ್ ಬೆಲೆ ಇರ್ಬೋದು ಗ್ಯಾಸ್ ಸಿಲಿಂಡರ್ ಬೆಲೆ ಇರ್ಬೋದು ಸಿಮೆಂಟ್ ಬೆಲೆ ಇರ್ಬೋದು ಗೊಬ್ಬರನ ಬೆಲೆ ಇರ್ಬೋದು ಔಷಧಿ ಬೆಲೆ ಇರ್ಬೋದು ಕಾಳು ಕಡೆಯ ಬೆಲೆ ಇರಬಹುದು ಪ್ರತಿಯೊಂದು ದಿನಸಿ ಸಾಮಾನದ ಬೆಲೆಯನ್ನು ಹೆಚ್ಚಿಗೆ ಆಗಿರೋದ್ರಿಂದನೇ ಕರ್ನಾಟಕ ರಾಜ್ಯದಲ್ಲಿ ನಾವು ಗ್ಯಾರಂಟಿಯನ್ನು ಇಂಟ್ರಡ್ಯೂಸ್ ಮಾಡಿದ್ದು ನಾವು ಗ್ಯಾರಂಟಿಯನ್ನು ಇಂಟ್ರಡ್ಯೂಸ್ ಮಾಡಿದ್ದು ಯಾವುದಕ್ಕೆ ಅದನ್ನು ಮೊದಲು ನಾನು ಮಾಧ್ಯಮದ ಸಹೋದರರಿಗೆ ಕರ್ನಾಟಕದ ಮಹಾಜನತೆಗೆ ಹೇಳಲಿಕ್ಕೆ ಬಯಸ್ತೇನೆ ಗ್ಯಾರಂಟಿ ಜನ್ಮ ತಾಳಿದ್ದೆ ಬೆಲೆ ಏರಿಕೆಯ ವಿರುದ್ಧವಾಗಿ ಬೆಲೆಗೆ ಏರಿಕೆಯಾಗೆ ಏನಾದರೂ ಒಂದು ಸಹಾಯ ಮಾಡಬೇಕು ಕರೋನಾದಲ್ಲಿ ನಮ್ಮ ಅಕ್ಕ ತಂಗಿಯರು ಸಂಕಷ್ಟ ಪಡ್ ಪಡ್ತಾ ಇದ್ದಾರೆ ಸಿಲಿಂಡರ್ ಬೆಲೆ ನಾಲ್ಕು ನೂರ ಇದ್ದಿದ್ದು ಒಂಬೈನೂರ ಐವತ್ತಾಯಿತು ಪೆಟ್ರೋಲ್ ಡೀಸೆಲ್ ಬೆಲೆ ನೂರು ರೂಪಾಯಿ ಆಯಿತು ಅದಕ್ಕೋಸ್ಕರ ಬೆಲೆ ಏರಿಕೆಗೆ ಏನಾದರೂ ಸಹಾಯ ಮಾಡೋಣ ಅಂತ ಗ್ಯಾರಂಟಿಯನ್ನು ತೆಗೆದುಕೊಂಡು ಬಂದ್ವೇ ಹೊರತಾಗಿ ಗ್ಯಾರಂಟಿಯಿಂದ ಬೆಲೆ ಏರಿಕೆ ಆಗಿದೆ ಅಂತ ಏನು ಬಿ ಜೆ ಪಿಯವ್ರು ಹೇಳ್ತಾ ಇದ್ದಾರಲ್ಲ ಇದು ಶುದ್ಧ ಸುಳ್ಳು ಯಾಕೆ ಬಿ ಜೆ ಪಿಯವರು ಇದನ್ನು ಈ ಒಂದು ಜನ ಆಕ್ರೋಶ ರ್ಯಾಲಿಯನ್ನು ಮಾಡ್ತಾ ಇದ್ದಾರೆ ಅಂತಂದರೆ ಅವರ ಪಕ್ಷದಲ್ಲಿಯ ಆಂತರಿಕ ಕಚ್ಚಾಟ ಆ ಆಂತರಿಕ ಕಚ್ಚಾಟ ಇಡೀ ಕರ್ನಾಟಕದ ಜನತೆ ಆ ತಮಾಷನ್ನು ನೋಡ್ತಾ ಇದೆ ಆ ಒಂದು ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಕಾರ್ಯಕರ್ತರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಮತ್ತೆ ನಮ್ಮ ಜನರ ದಿಕ್ಕನ್ನು ತಪ್ಪಿಸ್ಲಿಕ್ಕೆ ಇವತ್ತು ಕಾಂಗ್ರೆಸ್ ಮೇಲೆ ಗೂಬೆಯನ್ನು ಕೂರಿಸ್ಲಿಕ್ಕೆ ಜನ ಆಕ್ರೋಶ ರ್ಯಾಲಿಯನ್ನು ಮಾಡ್ತಾ ಆದರೆ ಕಾಂಗ್ರೆಸ್ ಪಕ್ಷದ ಧರ್ಮ ಏನು ಅಂತಂದರೆ ಜನರಿಗೆ ಕರೆಕ್ಟಾಗಿರುವಂಥ ಒಂದು ಸಂದೇಶವನ್ನು ಕೊಡಬೇಕು ಈಗ ನ್ಯಾಷನಲ್ ಹೆರಾಲ್ಡ್ ಬಗ್ಗೆ ಮಾತಾಡಿದರು ಅದ್ರ ಬಗ್ಗೆ ತಾವು ಕೂಡ ತಿಳ್ಕೊಳ್ಬೇಕು ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ ಇವತ್ತು ಅವರ ಹತ್ರ ಇ ಡಿ ಏಜೆನ್ಸಿ ಇದೆ ಐ ಟಿ ಏಜೆನ್ಸಿ ಇದೆ ಐ ಬಿ ಏಜೆನ್ಸಿ ಇದೆ ವಿರೋಧ ಪಕ್ಷದ ಸರ್ವೋಚ್ಚ ನಾಯಕರ ಮೇಲೆ ಮನಸ್ಸೋ ಇಚ್ಛೆ ಯಾವ ರೀತಿ ಅವರು ಪ್ರಹಾರ ಮಾಡ್ತಾ ಇದ್ದಾರೆ ಅಂತಂದರೆ ಅವರ ಮೇಲೆ ಏನು ಬೇಕಾದರೂ ಮಾಡ್ತಾ ಇದ್ದಾರೆ ದಿನಗಂಟ್ಲೆ ಅವ್ರ ಮೇಲೆ ಇದನ್ನು ಪ್ರಹಾರ ಮಾಡ್ತಾ ಇದ್ದಾರೆ ಕರ್ಕೊಂಡು ಹೋಗಿ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ ಐ ಟಿ ಅವರನೆ ನ್ಯಾಷನಲ್ ಹೆರಾಲ್ಡ್ ಅನ್ನುವಂಥ ಆಸ್ತಿಯನ್ನು ತ್ರೀ ಹಂಡ್ರೆಡ್ ಎಷ್ಟು ಅಂತ ಹೇಳಿದ್ರಿ ಸರ್ ನೀವು ನೈನ್ ತ್ರೀ ಫಿಫ್ಟಿ ನೈನ್ ಕ್ರೋರ್ ಅಂತ ಅವರೇ ಇನ್ಕಮ್ ಟ್ಯಾಕ್ಸ್ದವ್ರೆ ಡಿಕ್ಲೇರ್ ಮಾಡಿದಂಥ ತ್ರೀ ಹಂಡ್ರೆಡ್ ಫಿಫ್ಟಿ ನೈನ್ ಕ್ರೋರ್ ಅಂತ ಡಿಕ್ಲೇರ್ ಮಾಡಿದಂಥ ಆಸ್ತಿನ ಐದು ಸಾವಿರ ಕೋಟಿ ಆರು ಸಾವಿರ ಕೋಟಿ ಅಂತ ಹೇಳ್ತಾರೆ ಬಿ ಜೆ ಪಿ ಅವರು ಭಾಷಣ ಮಾಡಬೇಕಾದ್ರೆ ಅಂದರೆ ಜನರ ಮಣ್ಣಿಗೆ ಜನರ ದಾರಿಯನ್ನು ಯಾವ ಥರ ತಪ್ಪಿಸ್ತಾ ಇದ್ದಾರೆ ಇದಕ್ಕೆಲ್ಲದಕ್ಕೂ ಒಂದು ವೇದಿಕೆಯನ್ನು ನಾವು ಬೆಳಗಾವಿಯಲ್ಲಿ ಮಾಡ್ತಾ ಇದ್ವಿ ಜನರ ಎದುರುಗಡೆ ನಾವು ಇಡ್ತಾ ಇದ್ದೀವಿ ಬೆಲೆ ಏರಿಕೆ ಆಗಿರೋದು ಬಿ ಜೆ ಪಿಯ ಆಡಳಿತದಿಂದ ಬಿ ಜೆ ಪಿಯ ನೀತಿಯಿಂದ ಬಿ ಜೆ ಪಿಯ ಕೇಂದ್ರದ ಸರ್ಕಾರದ ಒಂದು ಫೈನಾನ್ಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಬಿ ಜೆ ಪಿಯ ಒಂದು ಏನು ಅದಾನಿ ಅಂಬಾನಿಗೋಸ್ಕರ ಸಹಾಯ ಮಾಡ್ತಾಯಿದ್ರಲ್ಲ ಆ ಒಂದು ನೀತಿಯಿಂದ ಅಂತ ಜನಸಾಮಾನ್ಯ ಎದುರಿಗೆ ಹೇಳಲಿಕ್ಕೆ ನಾವು ಈ ಕಾರ್ಯಕ್ರಮವನ್ನು ಇದ್ದೀವಿ ಮೇಡಮ್ ಇವಾಗ ನೀವು ಈಗಾಗಲೇ ಭ್ರಷ್ಟಾಚಾರ ಬಿಜೆಪಿ ಆಡಳಿತ ಬಿಜೆಪಿ ಅವ್ರ ಆಡಳಿತವುದೇ ಭ್ರಷ್ಟಾಚಾರದ ಬಗ್ಗೆ ತಾವು ತನಿಖೆಯನ್ನ ನಡೆಸಿ ಆ ವರದಿಗಳೂ ಒಂದು ಆದ್ರೆ ಸರ್ಕಾರ ಏನ್ ಕ್ರಮ ಕೈಗೊಳ್ತಾ ಇದೆ ಒಗ್ಗ್ರ ಮೇಲೆ ಎಫ್ಐಆರ್ ಆಗಲಿಲ್ಲ ನಾಲ್ಕು ಪರ್ಸೆಂಟ್ ಅಂತ ಅದು ವರದಿಯನ್ನ ಇದನ್ನ ಮಾಡೋಕಾಗ್ಲಿಲ್ಲ ಸರ್ಕಾರ ಆ ಭ್ರಷ್ಟಾಚಾರವನ್ನು ಸಮರ್ಥಿಸಿಕೊಳ್ಳೋಕೆ ಯಾವುದೇ ಒಂದು ಆಧಾರ ಇರೋ ಆಗಿದೆ ಜನರು ಈ ಗೊಂದಲದಲ್ಲಿ ಅದನ್ನು ಯಾವುದೇ ಆರೋಪಕ್ಕೆ ಯಾವುದೇ ಕ್ರಮದ ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೋಗೋದಿಲ್ಲ ಬಟ್ ಒಂದು ಮಾತನ್ನು ಹೇಳ್ತೀನಿ ನಮ್ಮ ಸರ್ಕಾರ ಸಿದ್ದರಾಮಯ್ಯನವರ ಸರ್ಕಾರ ಯಾವ್ಯಾವ ಕರೋನಾದಲ್ಲಿ ಇರಬಹುದು ಅಥವಾ ಪಿ ಎಸ್ ಐ ಹಗರಣ ಇರಬಹುದು ನಾವೇನು ಫಾರ್ಟಿ ಪರ್ಸೆಂಟ್ ಇರಬಹುದು ಇದ್ರದ್ದು ಎಲ್ಲರದ್ದು ತನಿಖೆನ ನಾವು ಮಾಡ್ತೀವಿ ಅಂತ ಹೇಳಿದ್ವಿ ಎಲ್ಲದರದ್ದು ತನಿಖೆ ಆಗಿದೆ ವರದಿ ಕೂಡ ಬಂದಿದೆ ಆ ವರದಿಯನ್ನು ಕ್ಯಾಬಿನೆಟ್ ಡಿಸಿಷನ್ ತಗೊಳುತ್ತೆ ಮಾನ್ಯ ಮುಖ್ಯಮಂತ್ರಿಗಳು ಅದ್ರ ಬಗ್ಗೆ ಡಿಸಿಷನ್ನ ತಗೊಳ್ತಾರೆ ಖಂಡಿತವಾಗಲೂ ಡಿಸಿಷನ್ನ ತಗೊಳ್ತಾರೆ ಅದಕ್ಕೆ ಈಗಾಗಲೇ ನಾವು ಮೀಟಿಂಗ್ನಲ್ಲಿ ಮಾತಾಡಿದ್ದೀವಿ ಅದ್ರ ಬಗ್ಗೆ ಜಾಸ್ತಿ ನಮ್ಮ ವರ್ಕಿಂಗ್ ಪ್ರೆಸ್ ನಾನು ಹೇಳಿದ್ದೀನಿ ಎಲ್ಲಾರು ಮಂತ್ರಿಗಳು ಎಲ್ಲರೂ ಬರ್ತಾರೆ ಈ ಒಂದು ಒಂದು ಸುಳ್ಳನ್ನ ಸಾವಿರ ಬಾರಿ ಹೇಳಿ ಸತ್ಯವನ್ನ ಮಾಡಲಿಕ್ಕೆ ಹೊರಟಿದ್ದಾರೆ ಬಿ ಜೆ ಅವರು ಒಂದೇ ಒಂದು ಸುಳ್ಳನ್ನ ಸತ್ಯ ಸತ್ಯ ಮಾಡಲಿಕ್ಕೆ ಹೊರಟಂಥವ್ರಿಗೆ ನಾವು ಜನರಿಗೆ ಹೇಳಬೇಕಲ್ಲ ತಪ್ಪು ಸಂದೇಶ ಹೋಗ್ಬಾರ್ದು ಏನು ಸತ್ಯ ಇದೆ ಅನ್ನೋದನ್ನ ನಾವು ಜನರಿಗೆ ಹೇಳಬೇಕಲ್ಲ ಇದು ಅವ್ರಿಗೆ ಕೌಂಟರ್ ಮಾಡುವಂಥ ಅನಿವಾರ್ಯತೆ ಕಾಂಗ್ರೆಸ್ ಪಕ್ಷಕ್ಕೆ ಇಲ್ಲ ಆಯ್ತಾ ಸರ್